ಗೃಹ ಸಚಿವ ರಾಜನಾಥ್ ಸಿಂಗ್ಗೆ CDS ಅನಿಲ್ ಚೌಹಾಣ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನೇನಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಗೃಹ ಸಚಿವರಿಗೆ ಮಾಹಿತಿಯನ್ನ ಮೂರೂ ಪಡೆಗಳ ಮುಖ್ಯಸ್ಥರು ಕೊಡೋದರ ಮುಖಾಂತರ ಅದು ನಂತರ ಮೋದಿ ಅವರಿಗೆ ಶಿಫ್ಟ್ ಆಗುತ್ತೆ. Chief of defence staff Anil Chauhan ವಿವರಣೆಯನ್ನ ಕೊಟ್ಟಿದ್ದಾರೆ. ಪಾಕ್ ಮೇಲೆ ನಡೆದ 9 ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ಬಗ್ಗೆ ಸಂಪೂರ್ಣ ವಿವರವನ್ನ ಕೊಟ್ಟಿದ್ದಾರೆ. ಗೃಹ ಸಚಿವ ರಾಜನಾಥ್ ಸಿಂಗ್ಗೆ CDS ಅನಿಲ್ ಚೌಹಾಣ್ ಈಗ ಮಾಹಿತಿಯನ್ನ ಕೊಟ್ಟಿದ್ದು. ರಾಜನಾಥ್ ಸಿಂಗ್ ಅವರು ಮೋದಿಯವರ ನಿವಾಸಕ್ಕೆ ಆಲ್ರೆಡಿ ಭೇಟಿ ಕೊಟ್ಟಿದ್ದಾರೆ. ಅವರು ಮೋದಿ ಅವರಿಗೆ ವಿವರಿಸ್ತಾರೆ. ಅಂದ್ರೆ ಈಗ ಹೈಲೈಟ್ಸ್ ನಾವೆಲ್ಲರಿಗೂ ಗೊತ್ತಾಗಿದೆ. ಮಿಡ್ ನೈಟ್ ಆಪರೇಷನ್ ಮಾಡಿದ್ದಾರೆ, 9 ಕಡೆ ದಾಳಿ ಆಗಿದೆ, ನೂರಾರು ಜನ ಸತ್ತಿದ್ದಾರೆ, ಸಾಯೋರ್ ಸಂಖ್ಯೆ ಇನ್ನೂ ಜಾಸ್ತಿ ಇದೆ. ಜನ ಅನ್ನೋದು ಬೇಡ, ಆ ಟೆರರಿಸ್ಟ್ಗಳು ಸತ್ತಿದ್ದಾರೆ ಅಂತ ಅನ್ನೋಣ. ಹೀಗಿರುವಾಗ ಎಕ್ಸಾಕ್ಟ್ ಆಗಿ ಏನೇನ್ ಬಳಕೆ ಆಯ್ತು, ಹೇಗಿತ್ತು, what next, ಮುಂದಕ್ಕೆ ಹೇಗೆ, ಮತ್ತೆ ಮುಂದಕ್ಕೆ ಏನು, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. Chief of defence staff Anil Chauhan ಅವರು ರಾಜನಾಥ್ ಸಿಂಗ್ ಅವರಿಗೆ ಅಂದ್ರೆ ಒಂದು ಡೀಟೇಲ್ಸ್ ಕೊಡ್ತಾರೆ. ಅವರು ಅದನ್ನ ಮೋದಿ ಅವರಿಗೆ ಕನ್ವೆ ಮಾಡ್ತಾರೆ. ಸೊ ಅಲ್ಟಿಮೇಟ್ ಆಗಿ Operation Sindoor ಅನ್ನುವಂತಹ ಹೆಸರನ್ನ ತಗೊಂಡು ನಡೆಸಿರುವಂತಹ ಈ ಏರ್ ಸ್ಟ್ರೈಕ್ ಇದೆಯಲ್ಲ, ಕಣ್ಣೀರ್ ಹಾಕಿದ್ರಲ್ಲ ಹೆಣ್ಮಕ್ಳು, ಅವರೆಲ್ರಿಗೂ ಕೂಡ ಸ್ವಲ್ಪ ನಿಟ್ಟುಸಿರು. ಮಗನ್ ಕಳ್ಕೊಂಡ್ರಲ್ಲ ಮನೆಯವರು, ತಂದೆ ತಾಯಿಗಳು, ಅವ್ರಿಗೆ ಸ್ವಲ್ಪ ನಿಟ್ಟುಸಿರು. ನಾವೆಲ್ಲರೂ ಕೂಡ ಅಯ್ಯೋ ಪಾಪ ಅಂತ ಅವತ್ ಮರ್ಗದ್ವಲ್ಲ, ಅದಕ್ಕೆ ಸ್ವಲ್ಪ ಸಮಾಧಾನ ಸಿಕ್ಕಿದೆ, ಆ ಮರುಕಕ್ಕೆ ಸಮಾಧಾನ ಸಿಕ್ಕಿದೆ. ಓಕೆ, Operation Sindoor ಅನ್ನೋ ಹೆಸರಲ್ಲಿ ನಡೆಸಿರುವ ಈ ಏರ್ ಸ್ಟ್ರೈಕ್ ಮುಟ್ ನೋಡ್ಕೊಳ್ಬೇಕು. ಮೋದಿ ಹೇಳಿದ್ರು, ಏನ್ ಹೇಳಿದ್ರು ಮೋದಿ? ಘರ್ ಮೇ ಘುಸ್ಕೆ ಮಾರಂಗೆ ಅಂತ. ಅದೇ ರೀತಿಯಾಗಿ ಕೊಟ್ಟ ಮಾತನ್ನ ನಡೆಸ್ಕೊಂಡಿದ್ದಾರೆ, ಕೊಟ್ಟ ಮಾತನ್ನ ಮುಗಿಸಿದ್ದಾರೆ ಮೋದಿ. ಬಟ್ ಇದು ಇಲ್ಲಿಗೆ ಮುಗೀತಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಇದು ಕೇವಲ Operation Sindoor ನಂಬರ್ 1, ನಂಬರ್ 2 ಭಾಗ ಇನ್ನೂ ಇದೆ, ಎರಡನೇ ಮುಂದುವರೆದ ಭಾಗ ಇನ್ನೂ ಕೂಡ ಇದೆ. ಅಭಿ ಪಿಕ್ಚರ್ ಬಾಕಿ ಹೇ ಅಂತಾರಲ್ಲ ಹಾಗೆ. ಬಟ್ ಹೇಗಿರುತ್ತೆ ಅನ್ನುವಂಥದ್ದು Pakistan ಕ್ಕೆ ಆಲ್ರೆಡಿ ಪುಕ ಪುಕ ಅಂತ ಶುರುವಾಗಿದೆ. Pakistan ಅಗೇನ್ ಮೊಸಳೆ ಕಣ್ಣೀರು. ಏನಂತ, ಟೆರರಿಸ್ಟ್ ಗಳನ್ನ ಸಾಕಿದ್ವಿ, ಅಲ್ಲಿಗೆ ಬಂದು ಹೊಡೆದಿದ್ದಾರೆ ಭಾರತ ಅಂತ ಹೇಳ್ಕೊಳ್ತಾ ಇಲ್ಲ. ಅದು ನಾಗರಿಕರನ್ನ ಗುರಿಯಾಗಿಸಿ ಸಾಯಿಸ್ಬಿಟ್ಟಿದ್ದಾರೆ, ಜೀವ ಹೋಗ್ಬಿಟ್ಟಿದೆ ನಮ್ಮ ದೇಶದಲ್ಲಿ ಇಷ್ಟು ಜನ ನಾಗರಿಕರದ್ದು ಅಂತ ನಾಟಕಗಳನ್ನ ಮಾಡ್ತಾ ಇದೆ. ಮತ್ತೆ ಇನ್ನೊಂದ್ ಕಡೆ ನಮ್ಮ ಸೇನೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು, ಮತ್ತು ನಮ್ಮ ದೇಶದ ಒಂದು ರಾಜನೀತಿಯನ್ನ ಮೆರಿಲೇಬೇಕು. ನೋಡಿ, ಅವ್ರಗಳ ತರ ಸಿಕ್ ಸಿಕ್ಕ ಸಾರ್ವಜನಿಕರನ್ನ ಸಾಯಿಸೋದಾಗಿರ್ಲಿ ಅಥವಾ ಸೇನೆ ಇದ್ದಂತಹ ಭಾಗಗಳಲ್ಲಿ ಅಟ್ಯಾಕ್ ಮಾಡಿಲ್ಲ. ಗುರಿಯಾಗಿರಿಸುವಂತ ಅಂದ್ರೆ ಗುರಿಯಾಗಿಸಿದ್ದು ಕೇವಲ ಟೆರರಿಸ್ಟ್ಗಳು ಎಲ್ಲಿ ಉಳ್ಕೊಳ್ತಾ ಇದ್ರು, ಒಂದ್ ಯೂನಿವರ್ಸಿಟಿಗಳನ್ನ ತೆಗೆದು ಓಪನ್ ಮಾಡಿ ಇಟ್ಕೊಳ್ತಾ ಇದ್ರಲ್ಲ, ಹುಡುಗರನ್ನ ಕರ್ಕೊಂಡು ಹೋಗೋದು, ಟೆರರಿಸ್ಟ್ ಆಗಿ ಹೊರ ಕಳ್ಸೋದ್ ಮಾಡ್ತಾ ಇದ್ರಲ್ಲ, ಅಂತಹ ಭಾಗಗಳನ್ನ ಮಾತ್ರ ಗುರಿಯಾಗಿಸಿ ಹೊಡೆದಿದ್ದಾರೆ.
ಇದೀಗ ಮೀಟಿಂಗ್ ಆಗುತ್ತೆ, ಹೈ ವೋಲ್ಟೇಜ್ ಮೀಟಿಂಗ್ಗಳು ಇವತ್ತು ನಡೆದೇ ನಡೆಯುತ್ತೆ. ಇಡೀ ದೇಶ, ನಾವು ಅದಕ್ಕೆ ಹೇಳಿದ್ದು ಜಾತಿ ಜನಗಣತಿ ಅಂತ ಅಲ್ಲಿ ಟರ್ನ್ ಕೊಟ್ರು, ಟ್ವಿಸ್ಟ್ ಕೊಟ್ರು, ಅಲ್ಲೇ ಗೊತ್ತಿತ್ತು ಇಂಥದ್ದೇನೋ ಒಂದಾಗುತ್ತೆ ಅಂತ. ಯಾಕಂದ್ರೆ ಇಲ್ಲಿ ತನಕ ನಡೆದಂತಹ ಎಲ್ಲಾ ಏರ್ ಸ್ಟ್ರೈಕ್ ಅಥವಾ ಏನೇ ಈ ರೀತಿ ಅಟ್ಯಾಕ್ಗಳಾಗಿರ್ಲಿ ಡೈವರ್ಟ್ ಮಾಡಿಯೇ ಮಾಡಿದ್ದು, ಈಗ್ಲೂ ಕೂಡ ಅದೇ ಆಗಿದೆ. ಕಳೆದ ಬಾರಿ ಏರ್ ಸ್ಟ್ರೈಕ್ ಕೂಡ ಹಾಗೆ ಆಗಿದ್ದು. ಬಟ್ ಬಾಲಾಕೋಟಲ್ಲೆಲ್ಲ ದಾಳಿಯಾದಾಗ ಇವ್ರು ಏನ್ ಮಾಡಿದ್ರು ಹೇಳಿ, ಮುಚ್ಚಾಕೋಬಿಟ್ರು. ಯಾವ್ದೋ ಒಂದ್ ಕಡೆ ರೈಡ್ ಇದ ಅಟ್ಯಾಕ್ ಆಗಿದ್ದಲ್ವಾ, ಇಲ್ಲಪ್ಪ ಏನು ಆಗೇ ಇಲ್ಲಪ್ಪ, ಅವ್ರು ಪ್ರಯತ್ನ ಪಟ್ರಪ್ಪ, ನಾವು ಅದನ್ನ ತಡೆದು ವಾಪಸ್ ಕಳ್ಸಿದ್ವಪ್ಪ ಅಂತ ನಾಟಕ ಮಾಡ್ತಾ ಇದ್ರು, ಕತೆ ಕಟ್ತಾ ಇದ್ರು. ಬಟ್ ಈ ಸಲ ಅವ್ರಿಗೆ ಮುಚ್ಚಿಟ್ಕೊಳಕ್ ಆಗದೇ ಇಲ್ಲ. ಮೈಯಲ್ಲಿ ಯಾವ್ದೋ ಒಂದು ಭಾಗದಲ್ಲಿ ಆಗಿರುವಂತಹ ಗಾಯ ಎಲ್ಲ ಮುಚ್ಕೊಳಕ್ಕೆ ಇಡೀ ಮೈಯೇ ಸುಟ್ಟು ಬೆಂದು ಕರ್ಕಲಾಗಿದೆಯಲ್ಲ, ಎಲ್ಲಿ ಮುಚ್ಚಿಟ್ಕೊಳ್ತಾರೆ? ಜಗತ್ ಜಾಹೀರಾಗಿದೆ ಯಾವ ರೀತಿಯ ಪೆಟ್ಟು ತಿಂದಿದೆ Pakistan ಅಂತ. ಯಾವಾಗ?